LucknowSuperGiants KolkataKnightRiders ವಿರುದ್ಧ 4 ರನ್ಗಳ ರೋಚಕ ಜಯ ಸಾಧಿಸಿದೆ. KKR 234 ರನ್ ಗಳಿಸಿ ಸೋಲನುಭವಿಸಿತು. ರಹಾನೆ, ವೆಂಕಟೇಶ್ ಅಯ್ಯರ್, RinkuSingh ಹೋರಾಟ ವ್ಯರ್ಥವಾಯಿತು. ಕೋಲ್ಕತ್ತಾದ ಈಡನ್ ಗಾರ್ಡನ್ಸ್ನಲ್ಲಿ ನಡೆಯುತ್ತಿರುವ ಪ್ರಸಕ್ತ ಋತುವಿನ 21ನೇ ಪಂದ್ಯದಲ್ಲಿ KolkataKnightRiders ವಿರುದ್ಧ LucknowSuperGiants 4 ರನ್ಗಳ ರೋಚಕ ಜಯ ಸಾಧಿಸಿದೆ. ಲಕ್ನೋ ನೀಡಿದ್ದ 239 ರನ್ಗಳ ಗುರಿಯನ್ನ ಬೆನ್ನಟ್ಟಿದ KKR 20 ಓವರ್ಗಳಲ್ಲಿ 7 ವಿಕೆಟ್ ಕಳೆದುಕೊಂಡು 234 ರನ್ ಗಳಿಸಿ ಕೇವಲ 4 ರನ್ಗಳ ಸೋಲು ಕಂಡಿತು. ನಾಯಕ ರಹಾನೆ 61, ವೆಂಕಟೇಶ್ ಅಯ್ಯರ್ 45 ಹಾಗೂ RinkuSingh ಅಜೇಯ 38 ಗೆಲುವಿಗಾಗಿ ನಡೆಸಿದ ಹೋರಾಟ ವ್ಯರ್ಥವಾಯಿತು. 239 ರನ್ಗಳ ಗುರಿ ಬೆನ್ನಟ್ಟಿದ KKR ಸ್ಫೋಟಕ ಆರಂಭ ಪಡೆಯಿತು. ಮೊದಲ ವಿಕೆಟ್ಗೆ 2.3 ಓವರ್ಗೆ 37 ರನ್ಗಳ ಜೊತೆಯಾಟ ಬಂದಿತು. ದೊಡ್ಡ ಮೊತ್ತದ ಗುರಿಯಾಗಿದ್ದರಿಂದ ಮೊದಲ ಓವರ್ನಿಂದಲೇ KKR ಹೊಡಿಬಡಿ ಆಟಕ್ಕೆ ಮುಂದಾಗಿ ಮೂರನೇ ಓವರ್ನಲ್ಲೇ ಡಿಕಾಕ್ 15 ವಿಕೆಟ್ ಕಳೆದುಕೊಂಡಿತು. ಡಿಕಾಕ್ ವಿಕೆಟ್ ಕಳೆದುಕೊಂಡರೂ KKR ತನ್ನ ಅಬ್ಬರದ ಆಟ ನಿಲ್ಲಿಸಲಿಲ್ಲ. ಬ್ಯಾಟಿಂಗ್ ಬರುತ್ತಿದ್ದಂತೆ ಎರಡನೇ ಎಸೆತದಿಂದಲೇ ರಹಾನೆ ಬೌಂಡರಿ ಶುರು ಮಾಡಿಕೊಂಡರು. ನರೈನ್ ಜೊತೆ ಸೇರಿ ಎರಡನೇ ವಿಕೆಟ್ಗೆ ಕೇವಲ 23 ಎಸೆತಗಳಲ್ಲಿ 54 ರನ್ಗಳ ಜೊತೆಯಾಟವಾಡಿದರು. ನರೈನ್ 13 ಎಸೆತಗಳಲ್ಲಿ 4 ಬೌಂಡರಿ, 2 ಸಿಕ್ಸರ್ಗಳ ಸಹಿತ 30 ರನ್ ಗಳಿಸಿ ಔಟ್ ಆದರು. ನಂತರ ಬಂದ ವೆಂಕಟೇಶ್ ಅಯ್ಯರ್ ಜೊತೆಗೂಡಿದ ರಹಾನೆ ಮೂರನೇ ವಿಕೆಟ್ಗೆ 71 ರನ್ ಸೇರಿಸಿದರು. ರಹಾನೆ ಕ್ರೀಸ್ನಲ್ಲಿರುವವರೆಗೂ KKR ಗೆಲುವಿನ ಫೇವರೇಟ್ ಎನಿಸಿಕೊಂಡಿತ್ತು. ಆದರೆ ರಹಾನೆ ವಿಕೆಟ್ ಬೆನ್ನಲ್ಲೇ KKR ದಿಢೀರ್ ಕುಸಿತ ಕಂಡಿತು. ರಮನ್ದೀಪ್ ಸಿಂಗ್ 1, ಅಂಗ್ ಕ್ರಿಸ್ ರಘುವಂಶಿ 7 ಹಾಗೂ ಆಂಡ್ರೆ ರಸೆಲ್ 5 ಹೆಚ್ಚು ಹೊತ್ತು ಕ್ರೀಸ್ನಲ್ಲಿ ನಿಲ್ಲಲಿಲ್ಲ. ಅಲ್ಲದೆ ಈ ಸಂದರ್ಭದಲ್ಲಿ ಕೆಲವು ನಿರ್ಣಾಯಕ ಎಸೆತಗಳು ವ್ಯರ್ಥವಾದವು. ಕೊನೆಯಲ್ಲಿ 18 ಎಸೆತಗಳಲ್ಲಿ ಕೆಕೆಆರ್ಗೆ ಗೆಲ್ಲಲು 45 ರನ್ಗಳ ಅಗತ್ಯವಿತ್ತು. 18ನೇ ಓವರ್ನಲ್ಲಿ ದಿಗ್ವೇಶ್ ಸಿಂಗ್ ರಾಠಿ ಕೇವಲ 7 ರನ್ ಬಿಟ್ಟುಕೊಟ್ಟರು. ಕೊನೆಯ 12 ಎಸೆತಗಳಲ್ಲಿ 38 ರನ್ಗಳ ಅಗತ್ಯವಿತ್ತು. ಆವೇಶ್ ಖಾನ್ ಎಸೆದ ಆ ಓವರ್ನಲ್ಲಿ RinkuSingh ಮೊದಲ 2 ಎಸೆತಗಳಲ್ಲಿ 10 ರನ್ ಸಿಡಿಸಿದರು. ನಂತರ 3 ಎಸೆತಗಳಲ್ಲಿ ಬೌಂಡರಿ ಸಿಡಿಸಲು ವಿಫಲರಾದರು. ರನ್ ಗಳಿಸಬಹುದಾಗಿತ್ತಾದರೂ ಸ್ಟ್ರೈಕ್ ಉಳಿಸಿಕೊಳ್ಳುವುದಕ್ಕಾಗಿ ರಿಂಕು ಸಿಂಗಲ್ ನಿರಾಕರಿಸಿದರು. ಕೊನೆಯ ಎಸೆತದಲ್ಲಿ ಬೌಂಡರಿ ಬಾರಿಸಿದರು. ಕೊನೆಯ ಓವರ್ನಲ್ಲಿ ಕೆಕೆಆರ್ಗೆ ಗೆಲ್ಲುವುದಕ್ಕೆ 24 ರನ್ಗಳ ಅಗತ್ಯವಿತ್ತು. ಮೊದಲ ಎಸೆತದಲ್ಲಿ ಹರ್ಷಿತ್ ರಾಣಾ ಬೌಂಡರಿ ಬಾರಿಸಿದರು. ನಂತರ ಡಾಟ್ ಆದರೆ ಮೂರನೇ ಎಸೆತದಲ್ಲಿ ಸಿಂಗಲ್ ತೆಗೆದುಕೊಟ್ಟರು. 3 ಎಸೆತಗಳಲ್ಲಿ 19 ರನ್ ಅಗತ್ಯವಿತ್ತು. ರಿಂಕು ಕ್ರಮವಾಗಿ 4, 4, 6 ಬಾರಿಸಲಷ್ಟೇ ಶಕ್ತವಾದರು. ಲಕ್ನೋ ಪರ ಶಾರ್ದುಲ್ ಠಾಕೂರ್, ಆಕಾಶ್ ದೀಪ್ 55ಕ್ಕೆ 2, ಶಾರ್ದುಲ್ ಠಾಕೂರ್ 52ಕ್ಕೆ 2, ಆವೇಶ್ ಖಾನ್ 45ಕ್ಕೆ 1, ದಿಗ್ವೇಶ್ 33ಕ್ಕೆ 1, ರವಿ ಬಿಷ್ಣೋಯ್ 47ಕ್ಕೆ 1 ವಿಕೆಟ್ ಪಡೆದು ಮಿಂಚಿದರು.
ಟಾಸ್ ಗೆದ್ದ ಕೆಕೆಆರ್ ಲಕ್ನೋಗೆ ಬ್ಯಾಟಿಂಗ್ ನೀಡಿತು. ಇನ್ನಿಂಗ್ಸ್ ಆರಂಭಿಸಿದ ಮಾರ್ಷ್, ಮಾರ್ಕ್ರಮ್ ಜೋಡಿ ಮೊದಲ ವಿಕೆಟ್ ಜೊತೆಯಾಟದಲ್ಲೇ 10.2 ಓವರ್ಗಳ ಆಟವಾಡಿ 99 ರನ್ ಸೇರಿಸಿದರು. ಕಳೆದ ಪಂದ್ಯದಲ್ಲಿ ಅರ್ಧಶತಕ ಸಿಡಿಸಿ ಗೆಲುವಿನಲ್ಲಿ ಪ್ರಮುಖ ಪಾತ್ರ ವಹಿಸಿದ್ದ ಮಾರ್ಕ್ರಮ್ ಇಂದು 28 ಎಸೆತಗಳಲ್ಲಿ ಬೌಂಡರಿ, 2 ಸಿಕ್ಸರ್ ಸಹಿತ 47 ರನ್ ಗಳಿಸಿ ಹರ್ಷಿತ್ ರಾಣಾ ಬೌಲಿಂಗ್ನಲ್ಲಿ ಬೌಲ್ಡ್ ಆದರು. ವಿಕೆಟ್ ಕಳೆದುಕೊಂಡರೂ ಲಕ್ನೋ ಬ್ಯಾಟರ್ಗಳ ಅಬ್ಬರ ನಿಲ್ಲಲಿಲ್ಲ. ಮಿಚೆಲ್ ಮಾರ್ಷ್ ಹಾಗೂ ಪೂರನ್ ಎರಡನೇ ವಿಕೆಟ್ ಜೊತೆಯಾಟದಲ್ಲಿ ಕೇವಲ 30 ಎಸೆತಗಳಲ್ಲಿ 71 ರನ್ ಸೇರಿಸಿದರು. ಆಂಡ್ರೆ ರಸೆಲ್ ಈ ಸ್ಫೋಟಕ ಜೋಡಿಯನ್ನ ಬೇರ್ಪಡಿಸಿದರು. ಮಾರ್ಷ್ 48 ಎಸೆತಗಳಲ್ಲಿ 6 ಬೌಂಡರಿ, 5 ಸಿಕ್ಸರ್ಗಳ ನೆರವಿನಿಂದ 81 ರನ್ ಗಳಿಸಿ ಔಟ್ ಆದರು. ನಂತರ ಕೆಕೆಆರ್ ಬೌಲರ್ಗಳನ್ನ ಬೆವರಿಳಿಸುವ ಕೆಲಸ ಪೂರನ್ ತೆಗೆದುಕೊಂಡರು. ಕೊನೆಯವರೆಗೂ ಅಬ್ಬರಿಸಿದ ಪೂರನ್ 36 ಎಸೆತಗಳಲ್ಲಿ 7 ಬೌಂಡರಿ, 8 ಸಿಕ್ಸರ್ಗಳ ಸಹಿತ ಅಜೇಯ 86 ರನ್ ಗಳಿಸಿದರು. ಕೆಕೆಆರ್ ಬೌಲರ್ಗಳ ಪೈಕಿ ಹರ್ಷಿತ್ ರಾಣಾ 2 ವಿಕೆಟ್ ಪಡೆದರಾದರೂ 51 ರನ್ ಬಿಟ್ಟುಕೊಟ್ಟು ದುಬಾರಿಯಾದರು. ಆಂಡ್ರೆ ರಸೆಲ್ 32ಕ್ಕೆ 1 ವಿಕೆಟ್ ಪಡೆದರು.